ನಮಸ್ಕಾರ ವೀಕ್ಷಕರೇ, ನಾನು ನನ್ನ ಸ್ಕೂಟಿಯನ್ನ ತುಂಬ ದಿನದಿಂದ ಸರ್ವಿಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗಾಗಿ ಕಡಿಮೆ ರೇಟ್ಗೆ ಒಳ್ಳೆಯ ಕ್ವಾಲಿಟಿಯಲ್ಲಿ ಎಲ್ಲಿ ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ ಅಂತ ಸರ್ಚ್ ಮಾಡ್ತಾ ಇರುವಾಗ ನನಗೆ ಸಿಕ್ಕಿರುವಂತಹದ್ದು ಸುಳ್ಯದ ಮೊಗರ್ಪಣೆಯಲ್ಲಿ ಹೊಸದಾಗಿ ಓಪನ್ ಆಗಿರುವಂತಹ ವಿ ಒ ಸಿ ಅಂತ. ಹಾಗಾದ್ರೆ ವಿ ಒ ಸಿ ಅಂದ್ರೆ ಏನು? ವಾಯ್ಸ್ ಆಫ್ ಕಸ್ಟಮರ್ ಅಂತ. ಇಲ್ಲಿ ಎಲ್ಲ ದ್ವಿಚಕ್ರ ವಾಹನಗಳ ಸರ್ವಿಸ್ ಮಾಡಿಕೊಡ್ತಾರೆ, ಅದು ಕೂಡ ಬೆಸ್ಟ್ ಪ್ರೈಸಲ್ಲಿ. ಜೊತೆಗೆ ಇಲ್ಲಿ ಇನ್ಸೂರೆನ್ಸ್ ಆಗಿರ್ಬೋದು ಅಥವಾ ಎಲ್ಲ ದ್ವಿಚಕ್ರ ವಾಹನಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಇವರ ಸಂಸ್ಥೆ ಕರ್ನಾಟಕದಾದ್ಯಂತ ನೂರು ಕಡೆ ಇರುವಂತಹದ್ದು. ಹಾಗಾದ್ರೆ ಒಳಗಡೆ ಹೋಗಿ ಅಲ್ಲಿರುವಂತಹ ಫೆಸಿಲಿಟಿ ಏನಿದೆ ಎಲ್ಲವನ್ನ ತೋರಿಸ್ತೇನೆ, ಬನ್ನಿ. ಎಸ್, ನನ್ನ ಗಾಡಿ ಇವಾಗ ರೆಡಿ ಆಗ್ತಾ ಇದೆ, ವಾಶ್ಗೆ ಇಟ್ಟಿದ್ದಾರೆ ಇಲ್ಲಿ. ಕಂಪ್ಲೀಟ್ ಆದ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಯ್ತು ಅನ್ನೋದನ್ನ. ಇವಾಗ ನಾನು ಮಾಲಕರೊಂದಿಗೆ ಮಾತಾಡ್ತೇನೆ, ವಿ ಒ ಸಿ ಅಂದ್ರೆ ಏನು ಅನ್ನುವಂತಹ ಮಾಹಿತಿಯನ್ನ ನಿಮಗೆ ತಿಳಿಸ್ತೇನೆ, ಬನ್ನಿ. ಹಲೋ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್.
ಈಗ ವಿ ಒ ಸಿ ಸುಳ್ಯದಲ್ಲಿ ಓಪನ್ ಆಗಿ ಎಷ್ಟು ಟೈಮ್ ಆಯ್ತು ಸರ್?
ಈಗ sullia ದಲ್ಲಿ ಓಪನ್ ಆಗಿ ಆಲ್ಮೋಸ್ಟ್ ಟೂ ಮಂತ್ ಆಯಿತು ಮೇಡಮ್.
ಓಕೆ,
ಮತ್ತು ಇದು ನಮ್ಮ ವಿ ಕಸ್ಟಮರ್ಸ್ ಆಲ್ಮೋಸ್ಟ್ ಹ್ಯಾಪಿ ಇದೆ, ಎಲ್ಲ ಬರ್ತಾ ಇದೆ.
ಕಸ್ಟಮರ್ಸ್ ಎಲ್ಲ ಹೇಗಿದ್ದಾರೆ? ಬರ್ತಾ ಇದ್ದಾರೆ.
ಈಗ ಗಾಡಿಗಳು ಜಾಸ್ತಿ ಆಗ್ತಾ ಇದೆ, ನೀವೇ ನೋಡ್ತಾ ಇದೆ.
ಹೌದು ಹೌದು, ಜನರಿಗೆ ಗೊತ್ತಾಗ್ತಾ ಇದೆಯಾ ಅಂದ್ರೆ ಈಗ?
ಈಗ ಒನ್ ಬೈ ಒನ್ ಕಸ್ಟಮರ್ ಬರುವುದಲ್ಲ, ಅದೇ ಕಸ್ಟಮರ್ ರೆಕಮೆಂಡೇಷನಲ್ಲಿ ಜಾಸ್ತಿ ಬರ್ತಾ ಇದೆ.
ಓಕೆ, ಬರ್ತಾ ಇದ್ದಾರೆ,
ಫಸ್ಟಿಗೆ ಲಾಸ್ಟ್ ಮಂತೆಲ್ಲ ಫಸ್ಟ್ ಯಾರಿಗೆ ಎಂತ ಅಂತ ಇಲ್ಲಿ ಒಂದು ಯಾರಿಗೂ ಗೊತ್ತಾಗಿರಲಿಲ್ಲ.
ಗೊತ್ತಿಲ್ಲ.
ಅವ್ರು ನೋಡ್ತೇನೆ ಏನೋ ಆಯಿಲ್ ಕಂಪನಿಯ ಏನೋ ಒಂದು ಡೌಟ್ ಇತ್ತು.
ಅದೇ ಅದೇ ಹೆಸರು ಸ್ವಲ್ಪ ಡಿಫ್ರೆಂಟ್ ಆಗಿದೆಯಲ್ವಾ ಹಾಗೆ.
ಈಗ ಇದೇ V O C voice of customer ಹಾಗೆ ಇರೋದು.
ಓಕೆ, ಹ್ಮ್
ಈಗ actually V O C open open ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಓಪನ್ ಆಗಿದೆ.
ಹ್ಮ್ ಟ್ವೆಂಟಿ ಒನ್ ಅಲ್ಲಿ. ಓಕೆ, ಎಷ್ಟು ಬ್ರಾಂಚ್ ಇದೆ ಸರ್ ಅದೀಗ?
ಈಗ ಆಲ್ಮೋಸ್ಟ್ ಇನ್ ಸೌತ್ ಇಂಡಿಯಾದಲ್ಲಿ ಹಂಡ್ರೆಡ್ ಪ್ಲಸ್ ಬ್ರಾಂಚಸ್ ಇದೆ ಬ್ರಾಂಚಸ್ ಇದೆ.
ಬ್ರಾಂಚಸ್ ಇದೆ. ಓಕೆ
ಮತ್ತು ನಮ್ಮದು ತುಂಬ ಸೌಲಭ್ಯಗಳಿದೆ.
ಓಕೆ,
ಏನಂದರೆ ಇದು ನೋಡಿ, ಇದು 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 ಹಂಡ್ರೆಡ್ ಸಿ ಸಿನ hundred C C to one twenty five C C eight ninety nine.
Okay.
ಮತ್ತು ಇದು one fifty and two to two hundred C ಸಿವರೆಗೆ ಟ್ರಿಪಲ್ ನೈನ್.
ಹ್ಞೂ ಓಕೆ okay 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 charging.
ಇದು ಆ ಥರ ಎಲ್ಲ ಇದೆ. ಇದರಲ್ಲಿ ಒಂದು ಜನರಲ್ ಸರ್ವಿಸ್ ಅಂದರೆ general service engine oil, washing, battery testing, ಮತ್ತು Chain adjustment ಇದೆ, air filter change, air filter clean ಇದೆ, ಮತ್ತು ಕ್ಲಚ್ ಎಲ್ಲ ಸೆಟ್ ಮಾಡ್ತದೆ, ಬ್ರೇಕ್ ಇದು ಈ ಥರ ಎಲ್ಲ ಸರ್ವಿಸ್
Okay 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 ಹ್ಞೂ ಓಕೆ. ಅಂದರೆ ಟೋಟಲ್ ಆಗಿ ದ್ವಿಚಕ್ರ ವಾಹನಗಳದ್ದು ಎಲ್ಲ ಸರ್ವಿಸ್ ಕೂಡ ನಡೆಯುತ್ತೆ.
ಎಲ್ಲ ಸರ್ವಿಸ್ ಮಾಡ್ತದೆ.
ಓಕೆ, ವಾಷಿಂಗ್ ಇದೆ, ಮಾಡಿ ಕೊಡ್ತೀರಾ?
ನಾವು ವಾಷಿಂಗ್ ಇದೆ, ಮತ್ತು ಇನ್ಶೂರೆನ್ಸ್ ಮಾಡಿ ಕೊಡ್ತಾರೆ,
ಓಕೆ, ಹೆಲ್ಮೆಟ್ಸ್ ಇದೆ
helmets, spare parts, accessories, spares ನಾವು ಆಲ್ಮೋಸ್ಟ್ ಎಲ್ಲ ಜೆನ್ಯೂನ್ ಪಾರ್ಟ್ಸೇ ಹಾಕೋದು.
sir. ಓಕೆ, ಹಾಕುವಂತಹದ್ದು.
ಮತ್ತು ನಮ್ಮ ಓನ್ ಬ್ರ್ಯಾಂಡ್ ಸಹ ಇದೆ.
ಓಕೆ
ಈಗ ನಾವು ಯೂಸ್ ಮಾಡೋದು ಆಯಿಲ್ ಎಲ್ಲ own brand, V O C brand, V O C ಬ್ರ್ಯಾಂಡೇ ನಾವು ಯೂಸ್ ಮಾಡೋದು.
okay ಹಾಂ, V O C brand. ಓಕೆ
ಅದು ಏನಂದರೆ ಇಲ್ಲಿ ನಾವು ಕಸ್ಟಮರ್ ಬರ್ತಾರಲ್ಲ, ಅವರಿಗೆ ನಮ್ಮ ಇಲ್ಲಿಂದ ಎಂಜಿನ್ ಆಯಿಲ್ ಹಾಕಿದರೆ six month R ಹಾಂ ಇಂಜಿನ್ ಆಯಿಲ್ ಹಾಕಿದರೆ ಸಾಕು.
okay okay warranty ಕೊಡ್ತೀರಾ? ಓಕೆ
ಎಂಜಿನ್ ಆಯಿಲಿಗೂ ಎಲ್ಲ ಒಂದೊಂದು ಗಾಡಿಗೆ ಒಂದೊಂದು ಪ್ರೈಸ್ ಇದೆ. ತ್ರೀ ಫಿಫ್ಟಿಯಿಂದ five fifty up to ಆ ತೌಸಂಡ್ ಟೂ ಹಂಡ್ರೆಡ್ವರೆಗೆ ಇದೆ.
okay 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 okay
ಬುಲೆಟಿಗೆಲ್ಲ ಆಗ ಅಷ್ಟು ಆಗ್ತದೆ, seven ninety nine, thousand two hundred ಎಲ್ಲ ಆಗ್ತದೆ.
okay
ಅದು ಅದೇ ಟೈಮಲ್ಲಿ ಇಲ್ಲಿಂದ ಯಾವುದು ಯಾವ ಗಾಡಿ ಆಗಲಿ two thousand ಫಿಫ್ಟಿಯಿಂದ ಮೇಲೆ sixteen, seventeen, eighteen, nineteen like eighty thousand, eight zero ಎಂಬತ್ತು ಸಾವಿರದ ಕೆಳಗೆ ಇರುವ ಕಿಲೋಮೀಟರ್ ಇರುವ ಗಾಡಿಗಳು ಸರ್ವಿಸ್ ಮಾಡಿದರೆ ಇಲ್ಲಿಂದ ನಾವು ಇಂಜಿನ್ ಆಯಿಲ್ ಮಾಡಿದರೆ ಇಂಜಿನ್ ಆಯಿಲ್ ಸರ್ವಿಸ್ ಕೊಡ್ತ ಇಂಜಿನ್ ಸರ್ವಿಸ್ ವಾರಂಟಿ ಕೊಡ್ತಾರೆ.
okay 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 ತನಕ. ಹಾಂ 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 ಓಕೆ ಓಕೆ ವಾರಂಟಿ ಕೊಡ್ತೀರಾ?
ಇಂಜಿನ್ ವಾರಂಟಿ ಇದೆ. Engine warranty six six thousand kilometers or six month warranty ಇದೆ.
okay, ವಾರಂಟಿ ಇದೆ ಸರ್. ಇವಾಗ ನೀವು ಹೇಳಿದ್ರಿ ನಮ್ಮದು ಬೆಸ್ಟ್ ಕ್ವಾಲಿಟಿ ಅಂದರೆ ನಾವು ಅಂತ ವಾರಂಟಿ ಕೂಡ ಕೊಡ್ತಾ ಇದ್ದೇವೆ ಅಂತ. ಬೇರೆ ಏನೆಲ್ಲ ಇದೆ ಸರ್ ನಿಮ್ಮದು ಫೆಸಿಲಿಟಿ? ಅಂದರೆ ಸ್ಕ್ರಾಚ್ ಕಾರ್ಡ್ ಇದೆ ಅಂತ ಹೇಳ್ತಾ ಇದ್ರಿ, ಹೇಳಿ.
ಹಾಂ ಹಾಂ ನಮ್ಮ ಹತ್ರ ಈಗ ನೋಡಿ, ಈ ಕಸ್ಟಮರ್ ಈಗ ಬರುವಾಗ ಸ್ಕ್ರ್ಯಾಚ್ ಕಾರ್ಡ್ ಒಂದು ಫೆಸಿಲಿಟಿ ಕೊಡ್ತೇನೆ ಮೇಡಮ್.
ಓಕೆ, ಕೊಡ್ತೀರಾ? ಓಕೆ
ಅದೇ ಥರ ಇದು ಇಂಜಿನ್ ವಾರಂಟಿ ಕೂಪನ್. ಇದು engine engine change ಮಾಡುವಾಗ ಅದಕ್ಕೆ ಕೂಪನಲ್ಲಿ ಮೆನ್ಷನ್.
okay ಓಕೆ, ಕೂಪನ್ ಕೊಡ್ತೀರಾ? ಓಕೆ
ಮತ್ತು ಇದು ಇದು ಅದರ ಫೆಸಿಲಿಟಿ ಏನೆಲ್ಲ ಇದೆ, ಯಾವ ರೇಟು, ಅದಕ್ಕೆ ಯಾವುದೆಲ್ಲ ಫ್ರೀ ಇದೆ, ಅದರೆಲ್ಲ ಇದರಲ್ಲಿ ಮೆನ್ಷನ್ ಮಾಡಿ.
ಓಕೆ, ಸ್ಪೆಷಲ್ ಆಫರ್ ನಡೀತಾ ಇರುವಂತಹದ್ದು ಸಿಕ್ಸ್ ಮಂತಿಗೆ, ಟ್ವೆಲ್ ಮಂತಿಗೆ, ಟ್ವೆಂಟಿ ಫೋರ್ ಮಂತಿಗೆ ಸಹ ಸ್ಪೆಷಲ್ ಆಫರ್ ನಡೀತಾ ಇರುವಂತಹದ್ದು.
ಸ್ಪೆಷಲ್ ಟ್ವೆಂಟಿ ಫೋರ್ ಮಂತ್ಸ್ ಆಫರ್ ನಡೀತಾ. ಹೌದು,
ಅಂದರೆ ಯಾವ ಥರ ಇರುತ್ತೆ ಸರ್ ಆಫರ್ ಅಂದರೆ ಅದು ನಿಮಗೆ?
ಆಫರ್ ಅಂದರೆ ಈಗ ಸದ್ಯಕ್ಕೆ ನಾವು ಫ್ರೀಯಾಗಿ ಕೊಡ್ತೇನೆ.
Okay
ಇದು six month or six thousand kilometers.
okay
ಇದು ಆ್ಯಕ್ಚುಯಲ್ ಪ್ರೈಸ್ ಬಂದು up to one sixty up to one five fifty C C ಗಾಡಿಗೆ ಸಿಕ್ಸ್ ನೈಂಟಿ ನೈನ್ ಬರ್ತದೆ.
okay okay ಓಕೆ,
ಅದು ಈಗ ಇಂಜಿನ್ ಆಯಿಲ್ ಆಗಿದ್ರೆ ಫ್ರೀಯಾಗಿ ಮಾಡಿ ಕೊಡೋದು, ಫ್ರೀಯಾಗಿ ಮಾಡಿ ಕೊಡೋದು.
ಆಗಿದೆ, ಫ್ರೀಯಾಗಿ ಮಾಡಿ ಕೊಡ್ತೀರಾ? Okay okay
ಅದೇ ಥರ ಇದು ನಮ್ಮೊಂದು ಪ್ರಿವಿಲೇಜ್ ಮೆಂಬರ್ಶಿಪ್ ಅಂತ ಒಂದು plan ಇದೆ.
okay okay
ಇದರಲ್ಲಿ ಸುಮಾರು ಫೆಸಿಲಿಟೀಸ್ ಇದೆ.
okay,
ಇದು ಆ್ಯಕ್ಚುಲಿ ಇದಕ್ಕೆ ಫೋರ್ ನೈಂಟಿ ನೈನ್ ಅಮೌಂಟ್ ಕೊಡಬೇಕು.
amount ಕೊಡಬೇಕು.
ಅದರಲ್ಲಿ ನೋಡಿ, ಇದು Package package ಥರ ಆ ಥರ ಬರೋದು.
ಪ್ಯಾಕೇಜ್ ಬರುತ್ತೆ ಅಂತ. package, okay okay. ಹಾಂ, ಒಂದು ಪ್ಯಾಕೇಜ್ ಅಲ್ಲಿ ಈಗ ಎಕ್ಸ್ಪ್ಲೇನ್ ಮಾಡೋದಾದ್ರೆ ವಾಷಿಂಗ್ ಇದೆ, ಪಾಲಿಶಿಂಗ್ ಇದೆ, ಹಾಗೆ ಅಲ್ವಾ?
ಇದರ ನಾವು ಹ್ಞೂ ಹಾಗೆ ಹಾಗೆ.
ಎಸ್, ಇದು sullia ದ V O C ಬ್ರಾಂಚ್ನ ಮಾಲಕರಾಗಿರುವಂತಹ ಶಮೀರ್ ಅವರ ಮಾತು.
ಅವ್ರು ಹೇಳೋದೇನಂದ್ರೆ, ಇಲ್ಲಿಗೆ ಬನ್ನಿ, ಇಲ್ಲಿ ಬಂದು ನಿಮ್ಮ ಗಾಡಿನ ಸರ್ವಿಸ್ ಮಾಡಿ, ನಿಮಗೆ ನಿಮ್ಮ ಗಾಡಿನ ಬೆಸ್ಟ್ ಸರ್ವಿಸ್ನೊಂದಿಗೆ ನಿಮಗೆ ಕೊಡ್ತೀವಿ ಅನ್ನುವಂತಹ ಮಾತುಗಳನ್ನ ಹೇಳಿರುವಂತಹದ್ದು. ಎಲ್ಲವೂ ಇದೆ, ಇನ್ಸೂರೆನ್ಸ್ ಇದೆ, ಜೊತೆಗೆ ಸರ್ವಿಸ್ ಇದೆ, ಸ್ಪೇರ್ ಪಾರ್ಟ್ಸ್ ಇದೆ, ಜೊತೆಗೆ ಹೆಲ್ಮೆಟ್ ಎಲ್ಲವೂ ಕೂಡ ಇದೆ. ನೀವು ಒಂದ್ಸಲ ಬಂದ್ರೆ ನಿಮಗೆ ಪೇಮೆಂಟ್ ಪಕ್ಕ ವಸೂಲಿ ಆಗುತ್ತೆ ಅನ್ನುವಂತಹ ಮಾತನ್ನ ಅವ್ರು ಹೇಳಿರುವಂತಹದ್ದು. Thank you sir.
I am Ebenezer. I am a T S M of uh, V O C. I am currently taking of uh, Karnataka branches. Compared to that uh, other brand uh, service center, we are providing any affordable price for the customer.
Okay
We are providing the V O C engine oil is the best in the industry.
okay
If you are using engine oil, you'll get a six month warranty to the to your vehicle. Not only engine, yeah, what are the parts included in the extended warranty? Every parts you can claim under the warranty. This is the main actually. We have uh, we are planning to uh, do all over uh, India. Now we are, we are in the south uh, region only.
okay
We are planning to do in our service outlet all over the India.
okay Dakshina Kannada ಎಷ್ಟಿದೆ ಸರ್ ಬ್ರಾಂಚ್?
This is our future plan.
ಅಂದರೆ ಇವಾಗ ಮಂಗಳೂರಲ್ಲಿ ಎಷ್ಟಿದೆ ಅಂತ, ಮಂಗಳೂರು, sullia, ಪುತ್ತೂರಲ್ಲಿ ಎಷ್ಟು ಟೋಟಲ್ ಎಷ್ಟು ಬ್ರಾಂಚ್ ಇದೆ?
In Karnataka total twenty two branches ಇದೆ.
ಟ್ವೆಂಟಿ ಟೂ ಬ್ರಾಂಚ್ ಇದೆ.
Twenty
okay, total ಆಗಿ ಹಂಡ್ರೆಡ್ ಬ್ರಾಂಚ್ ಇದೆ ಅಂತ ಹೇಳಿದ್ರು.
hundred and branches.
S, ನೋಡಿದ್ರಲ್ಲ, sullia ದ ಮೊಗರ್ಪಣಿರುವಂತಹ V O C branch open ಆಗಿ ಎರಡು ತಿಂಗಳಾಯಿತು. ಒಳ್ಳೆಯ ಕಸ್ಟಮರ್ ಇದ್ದಾರೆ, ಒಳ್ಳೆಯ ರಿವ್ಯೂಸ್ ಕೂಡ ಬರ್ತಾ ಇದೆ. ನೀವು ಕೂಡ ಒಂದ್ಸಲ ಬನ್ನಿ, ಇಲ್ಲಿ ಬಂದು ನಿಮ್ಮ ದ್ವಿಚಕ್ರ ವಾಹನವನ್ನ ಸರ್ವಿಸ್ ಮಾಡಿಸಿ, ಬೆಸ್ಟ್ ಸರ್ವಿಸ್ ಅನ್ನ ನಿಮ್ಮದಾಗಿಸಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.